की आमद, सोने की आमद, मक्की की आमद, मदनी की आमद, प्यारे की आमद, हुजूर की आमद, अच्छे की आमद, सच्चे की आमद, करशी की आमद, हुजूर की आमद, पुरनूर की आमद, सब मिलकर बोलो पुकारो या रसूल अल्लाह, या हबीब अल्लाह, पुकारो या रसूल अल्लाह, या हबीब अल्लाह।
ಪುಣ್ಯ ರಬಿ ಮಗದೊಮ್ಮೆ ಸಮಾಗತವಾಗಿರುವಾಗ ಮುಸ್ಲಿಂ ವಿಶ್ವ ಗರಿಗೆದರಿ ಮೈಕೊಡವಿ ಸರ್ವಸಿದ್ಧತೆಯ ರಣೋತ್ಸವದಲ್ಲಿರುವಾಗ ಪ್ರವಾದಿ ವರೇಣ್ಯರ ಪ್ರಕೀರ್ತನೆಗಳಿಂದ ಪ್ರವಿಶಾಲ ಜಗತ್ತು ಪ್ರಕಂಪನಗೊಳ್ಳುತ್ತಿರುವಾಗ ಬೃಹತ್ ಸಂದೇಶ ರ್ಯಾಲಿ ತಮ್ಮ ದಾರಿ ಮೂಲಕ ಹಾದು ಬರುತ್ತಿದೆ. ನೂರುಲ್ ಹುದಾ ಜುಮಾ ಮಸ್ಜಿದ್ ಪಂಡಂತಡ್ಕ ಹಾಗೂ ಇದರ ಅಧೀನ ಸಂಸ್ಥೆಗಳಾದ ಮುನವ್ವರುಲ್ ಇಸ್ಲಾಂ ಮದ್ರಸಾ ಪಂಡಂತಡ್ಕ, ಮುನವ್ವರುಲ್ ಇಸ್ಲಾಂ ಮದ್ರಸಾ ಪೇರಿಂಜೆ, ಮುನವ್ವರುಲ್ ಇಸ್ಲಾಂ ಮದ್ರಸಾ ಶಾಂತಿನಗರ ವಿದ್ಯಾರ್ಥಿಗಳು, ಊರವರು, ಪದಾಧಿಕಾರಿಗಳು, ಉಸ್ತಾದರುಗಳನ್ನೊಳಗೊಂಡ ಬೃಹತ್ ಮೀಲಾದ್ ಸಂದೇಶ ಜಾಥ ತಮ್ಮ ದಾರಿ ಮೂಲಕ ಮಂದ ಮಂದವಾಗಿ ಮುಂದೆ ಮುಂದೆ ಸಾಗಿ ಬರುವಾಗ ಆಶೀರ್ವದಿಸಿರಿ, ಅನುಮೋದಿಸಿರಿ. ಈ ಶುಭ ವೇಳೆಯ ಶುಭ ಗಳಿಗೆಯ ಶುಭ ಶುಭಾಶಯಗಳು, ಸದಾ ಸದಾಶಯಗಳು ಈ ನಾಡಿನ ಸರ್ವಧರ್ಮ ಬಾಂಧವರಿಗೆಲ್ಲ.
സ്വർഗത്തിനും പോലും ആ സൗഭാഗ്യത്തിന് കൊതിയായി സുബ്ഹാന്റെ നൂറാം നബിയെന്ന് മക്ക മണ്ണിൽ പിറയായി. ആയിരം ആയിരം ആഗ്രഹവർഷം മാലം കാത്തുകിടന്ന നിമിഷം ആഗതമായ നാളതാ.
ಉದವಿಲ್ಲದ ಮದವೇರಿದ ಅಗಾಧ ಹೃದಯ ಕಥೆಗಳಿಗೆ ಉದದ ಮದವನ್ನು ಹದವಾಗಿ ಒದಗಿಸಿ ಒದಗಿಸಿ ಮೆದುವಾಗಿಸಿ ಬದಲಾಯಿಸಿದ ಜಗದ್ಗುರು ಅಶ್ರಫುಲ್ ವರಾ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮ ಜಯಂತಿಗೆ ಜಗತ್ತಿಗೆ ಜಗತ್ತೇ ತಟಪಟಾಯಿಸಿ ಸೆಟದೆದ್ದಿದೆ, ಪುಟಿದೆದ್ದಿದೆ, ಸಿಡಿದೆದ್ದಿದೆ. ಇಷ್ಕೆ ಹಬೀಬ್ ತರಂಗವಾಗುತ್ತಿದೆ, ಮೀಲಾದೆ ತ್ವಬೀಬ್ ನಿನಾದವಾಗುತ್ತಿದೆ, ಬುರುದಾ ಸಾಲುಗಳು ಮಾರ್ದನಿಸುತ್ತಿದೆ, ಗುಣಗಾನಗಳು ಗುಣಗುಣಿಸುತ್ತಿದೆ, ಪ್ರಕೀರ್ತನೆಗಳು ಪ್ರಕಂಪನಗೊಳಿಸುತ್ತಿದೆ. ಆ ಪುಣ್ಯ ರಬೀಹಿ ಮಗದೊಮ್ಮೆ ಬಾಣಂಗಳದಲ್ಲಿ ಚೆಲುವಿನ ಚಿತ್ತಾರ ಬಿಡಿಸುತ್ತಾ ಧರೆಗೆ ಚಿತೈಸಿದ ಈ ಶುಭ ಸಂದರ್ಭದಲ್ಲಿ ನೂರುಲ್ ಹುದಾ ಜುಮಾ ಮಸ್ಜಿದ್ ಪಂಡಂತಡ್ಕ ಇದರ ಅಧೀನದಲ್ಲಿರುವ ಸಂಸ್ಥೆಗಳಾದ ಮುನವ್ವರುಲ್ ಇಸ್ಲಾಂ ಮದ್ರಸಾ ಪಂಡಂತಡ್ಕ, ಮುನವ್ವರುಲ್ ಇಸ್ಲಾಂ ಮದ್ರಸಾ ಪೇರಿಂಜೆ, ಮುನವ್ವರುಲ್ ಇಸ್ಲಾಂ ಮದ್ರಸಾ ಶಾಂತಿನಗರ, ಇದರ ವತಿಯಿಂದ ಮೀಲಾದ್ ಸಂದೇಶ ಜಾಥಾ ತಮ್ಮ ದಾರಿ ಮೂಲಕ ಹಾದು ಬರುವಾಗ ಆಶೀರ್ವದಿಸಿರಿ, ಅನುಮೋದಿಸಿರಿ. ಈ ರ್ಯಾಲಿಯುದ್ದಕ್ಕೂ ಸಿಹಿ ಪಾನೀಯಗಳನ್ನು ಕೊಟ್ಟು ಸಹಕರಿಸುವವರಿಗೆ ತುಂಬ ಹೃದಯದ ಧನ್ಯವಾದಗಳು.
हम अपने नबी पाक से यूं प्यार करेंगे, हर हाल में सरकार का मिलाद करेंगे। नबी കോമളയായി വന്നു വസന്തം, ആ കുടിൽ ശോഭയായി നിറഞ്ഞു സുഗന്ധം. ഹക്ക് നബി ജാതനായി മക്കപ്പതി ശോഭയായി ദിക്കാകയും സുറൂറിലായി ശക്കാകെ നീങ്ങി ഷൗക്കിലായി സാഹിബ് മേരാജ് നബി, സാദിഖ് മസ്ദൂഖ് നബി, സ്വർഗപാത കാട്ടി നബി, സൽവഴികൾ നീട്ടി നബി, ചേർക്കുമോ സിറാത്തൽ മുസ്തഖീം.
തിങ്കളിൽ പൂത്തുലഞ്ഞ മുത്തൊളി രാജാ, തങ്കമായി ലങ്കിടുന്ന നൂറിൻ സിറാജ, റബീഇലന്ന് ആഗതം അലൻ നബി സ്വാഗതം, താരമായി താരകം മാനമിൽ പ്രകാശിതം തിളങ്ങി സയ്യിദി മർഹബൻ നബി.
മേരാ നബി ആ ഗയേ, പ്യാരാ നബി ആ ഗയേ, ലജ്പാൽ നബി ആ ഗയേ, ഗംഹാർ നബി ആ ഗയേ. സാഹിബ് മേരാജ് നബി, സാദിഖ് മസ്ദൂഖ് നബി, സ്വർഗപാത കാട്ടി നബി, സൽവഴികൾ നീട്ടി നബി, ചേർക്കുമോ സിറാത്തൽ മുസ്തഖീം. हम अपने नबी पाक से यूं प्यार करेंगे, हर हाल में सरकार का मिलाद करेंगे। നബി കോമളയായി വന്നു വസന്തം, ആ കുടിലിൽ ശോഭയായി നിറഞ്ഞു സുഗന്ധം.
അജബുകളേറിയേ അന്ധത മാറിയേ ഉലകിൽ ശാന്തി തീർത്ത് വന്ന ദൂതരേ, ജയവഴി കാട്ടിയേ ജഗൽപതി വാഴ്ത്തിയേ ജനപതിയായി ജഗൽ തുടച്ചു നീക്കിയേ. ഇരുൾ പരന്ന നേരമേ പൊരുൾ പറഞ്ഞു നേരിടാൻ ആത്തിമുന്നബീവരും കാത്തിരുന്നു ലോകരും, ആമിനത്തൻ തേൻ തനിയായി നൂറ് പിറന്നേ.
إن الله وملائكته يصلون على النبي يا أيها الذين آمنوا صلوا عليه وسلموا تسليما. ಪವಿತ್ರ ಕುರ್ಆನ್. ಹೌದು, ಅಲ್ಲಾಹನ ಮತ್ತು ಅವನ ಮಾಲಾಕಗಳು ಪ್ರತಿನಿತ್ಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನು ಪ್ರಕೀರ್ತಿಸುತ್ತಾರೆ. ಕಾರಣ ಪೈಗಂಬರ್ ಅಲ್ಲಾಹನ ಅತಿ ಪ್ರೀತಿಯ ದಾಸರು ಪ್ರವಾದಿಯೂ ಆಗಿರುತ್ತಾರೆ.
ಆದುದರಿಂದ ಅವರನ್ನು ಪ್ರೀತಿಸದ ಯಾವನೂ ಸತ್ಯವಿಶ್ವಾಸಿ ಆಗಲಾರ. ಅವರ ಗುಣಗಾನಗಳು, ಅವರ ಮಧುಗಳು, ಅವರ ಪ್ರಕೀರ್ತನೆಗಳು ಸತ್ಯವಿಶ್ವಾಸಿಯ ಅಂತರಾಳಗಳಲ್ಲಿ ಅನುರಣಿಸುತ್ತಿರಬೇಕು, ಅದು ನಾಲಿಗೆಯಿಂದ ನಿರ್ಗಲಿಸುತ್ತಿರಬೇಕು. ಕಾರಣ ಅವರು ಮನಕುಲದ ಮೋಕ್ಷಕರಾಗಿರುತ್ತಾರೆ. ಜಾತಿ ವಿಜಾತಿಯ ಮಧ್ಯೆ ಜೀವಂತ ಬಿದ್ದ ಅಸ್ಪರ್ಶತೆಯ ಬೃಹತ್ತಾಕಾರದ ಉಕ್ಕಿನ ಭಿತ್ತಿಗಳನ್ನು ಪ್ರಪಂಚದಿಂದ ಕಿತ್ತೆಸೆದ ಮಾನವೀಯತೆಯ ಪ್ರವಾದಿ, ಅಂಧಶ್ರದ್ಧೆ ಎಂಬ ಪಡಂಭೂತದ ಕದಂಬ ಬಾಹುಗಳಲ್ಲಿ ಸಿಲುಕಿ ಬಳಲಿ ಬೆಂಡಾಗಿದ್ದ ಅಂಧಾಕಾರದ ಯುಗಕ್ಕೆ ಸುಜ್ಞಾನದ ಪ್ರಚಂಡ ಚಂಡಮಾರುತವಾಗಿ ಅಪ್ಪಳಿಸಿ ಪ್ರಾಪಂಚಿಕವಾಗಿ ದೊಂಬರಾಟ ಆಡುತ್ತಿದ್ದ ಮೂಢನಂಬಿಕೆಗಳನ್ನು ಜಗತ್ತಿನಿಂದ ಮುಕ್ತಗೊಳಿಸಿದ ಜಗತ್ತು ಕಂಡ ಕ್ರಾಂತಿಕಾರಿ ನಾಯಕ ಹಜರತ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಕ್ರಮ, ಅನಾಚಾರ, ಅತ್ಯಾಚಾರ, ಭ್ರಷ್ಟಾಚಾರಗಳು ತಾಂಡವಾಗಿದ್ದ ಅರೇಬಿಯನ್ ಸಾಮ್ರಾಜ್ಯಕ್ಕೆ ಮಾನವೀಯತೆಯ ಪ್ರೀತಿ ವಿಶ್ವಾಸದ ಮಾಧುರ್ಯತೆಯನ್ನ ಹರಡಿಸಿದ ಮಾನವೀಯತೆಯ ಹರಿಕಾರ ಮುತ್ತು ನಬಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಕೆಡುಕು ಮುಕ್ತ ಸಮಾಜದ ದಿಟ್ಟ ಗುರಿಯೊಂದಿಗೆ ಸಾಗಿ ಒಳಿತಿನ ಹಾದಿಯತ್ತ ವಿಶ್ವ ಜನತೆಯನ್ನು ಕೊಂಡೊಯ್ದ ಒಳಿತಿನ ಸರದಾರ ನಮ್ಮ ಮುತ್ತು ನಬಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನೂರುಲ್ ಹುದಾ ಜುಮಾ ಮಸ್ಜಿದ್ ಪಂಡಂತಡ್ಕ ಹಾಗೂ ಇದರ ಅಧೀನ ಸಂಸ್ಥೆಗಳಾದ ಮುನವ್ವರುಲ್ ಇಸ್ಲಾಂ ಮದ್ರಸಾ ಪಂಡಂತಡ್ಕ, ಮುನವ್ವರುಲ್ ಇಸ್ಲಾಂ ಮದ್ರಸಾ ಪೇರಿಂಜೆ, ಮುನವ್ವರುಲ್ ಇಸ್ಲಾಂ ಮದ್ರಸಾ ಶಾಂತಿನಗರ ವಿದ್ಯಾರ್ಥಿಗಳು, ಊರವರು, ಪದಾಧಿಕಾರಿಗಳು, ಉಸ್ತಾದರುಗಳನ್ನೊಳಗೊಂಡ ಬೃಹತ್ ಮೀಲಾದ್ ಸಂದೇಶ ಜಾಥ ತಮ್ಮ ದಾರಿ ಮೂಲಕ ಮಂದ ಮಂದವಾಗಿ ಮುಂದೆ ಮುಂದೆ ಸಾಗಿ ಬರುವಾಗ ಆಶೀರ್ವದಿಸಿರಿ, ಅನುಮೋದಿಸಿರಿ. ಈ ಶುಭ ವೇಳೆಯ ಶುಭ ಗಳಿಗೆಯ ಶುಭ ಶುಭಾಶಯಗಳು, ಸದಾ ಸದಾಶಯಗಳು ಈ ನಾಡಿನ ಸರ್ವಧರ್ಮ ಬಾಂಧವರಿಗೆಲ್ಲ.
ത്വാഹനൂറിനാഗതം തോരണം പ്രശോഭിതം പാരിലാകെ പരിമളം പാൽനില പ്രകാശിതം സാഹിബ് മേറാജ് നബി സാദിഖ് മസ്ദൂഖ് നബി സ്വർഗപാത കാട്ടി നബി സൽവഴികൾ നീട്ടി നബി ചേർക്കുമോ സിറാത്തൽ മുസ്തഖീം.
तेरा गवा मैं तेरे गीत गवा, तेरा मीलाद में क्यों ना मनावा या रसूल अल्लाह। जश्ने मिलादत की रौनक पे यारो, मरते हैं सुन्नी मरते रहेंगे अपने नबी।
ದುರಾಚಾರ, ದುರ್ನಡತೆ, ದುಶ್ಚಟ, ದುರ್ವ್ಯಸನ, ದುರ್ವಿನಿಯೋಗ, ದುರ್ಬೋಧನೆ, ದುರ್ಗಂಧಪೂರಿತ, ದುರ್ದೆಸಬಾಧಿತ, ದುಗುಡ, ದುಮ್ಮಾನ, ದುರಂತ, ದುರ್ಗಮ ಹಾದಿಯ ದುರ್ಜನ ದುಸ್ಸಮೂಹವೊಂದನ್ನು ಪರಿವರ್ತನೆ ಎಂಬ ಪರಿವರ್ತನೆಯ ಇತಿಹಾಸದಲ್ಲಲ್ಲೂ ಪರಿವರ್ತಕರೆನ್ನುವ ಪರಿವರ್ತಕರು ಯಾರು ಪರಿವರ್ತಿಸದ, ಪರಿವರ್ತಿಸಲಾಗದ ಪರಿಪಾವನ ಪರಿಪೂರ್ಣ ಪರಿವರ್ತನೆಯ ಮಹಾಪರ್ವ ಪರ್ಯಾಯದ ಜ್ವಾಲಾಮುಖಿಯನ್ನೇ ವಿಸ್ಫೋಟಿಸಿ ಸಸ್ನೇಹ ಸಾಮರಸ್ಯದ ಸುಮಧುರ ಬಾಂಧವ್ಯದ ಸರಿಗಮರಾಗ ಸಂಯೋಜಿಸಿ ಸದ್ವರ್ತನೆಯ ಸನ್ನಡತೆಯ ಸತ್ಪಥ ಸಹಿಷ್ಣುತೆಯ ಸುಗಮ ಸಂಗೀತ ಸಂಘಟಿಸಿದ ಇತಿಹಾಸದ ಪುಟಗಳಲ್ಲಿ ಸುವರ್ಣ ಲಿಪಿಗಳಲ್ಲಿ ಉಲ್ಲೇಖಿಸಲ್ಪಟ್ಟ ಅದ್ವಿತೀಯ ಅಜೇಯ ಅನಿಷೇಧ್ಯ ಅಜೇದ್ಯ ಅಭೇದ್ಯ ಅಜರಾಮರ ಅಮರ ಚಾರಿತ್ರಿಕ ಪುರುಷ ವಿಶ್ವ ಪ್ರವಾದಿ ಲೋಕೈಕ ನೇತಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮ ಮಾಸದ ಪ್ರಯುಕ್ತ ನೂರುಲ್ ಹುದಾ ಜುಮಾ ಮಸ್ಜಿದ್ ಪಂಡಂತಡ್ಕ ಇದರ ಅಧೀನದಲ್ಲಿರುವ ಸಂಸ್ಥೆಗಳಾದ ಮುನವ್ವರುಲ್ ಇಸ್ಲಾಂ ಮದ್ರಸಾ ಪಣ್ಣಂತಡ್ಕ, ಮುನವ್ವರುಲ್ ಇಸ್ಲಾಂ ಮದ್ರಸಾ ಪೇರಿಂಜೆ, ಮುನವ್ವರುಲ್ ಇಸ್ಲಾಂ ಮದ್ರಸಾ ಶಾಂತಿನಗರ ಇದರ ವತಿಯಿಂದ ಮೀಲಾದ್ ಸಂದೇಶ ಜಾಥಾ ತಮ್ಮ ದಾರಿ ಮೂಲಕ ಹಾದು ಬರುವಾಗ ಆಶೀರ್ವದಿಸಿರಿ, ಅನುಮೋದಿಸಿರಿ. ಈ ರ್ಯಾಲಿಯುದ್ದಕ್ಕೂ ಸಿಹಿ ಪಾನೀಯಗಳನ್ನು ಕೊಟ್ಟು ಸಹಕರಿಸುವವರಿಗೆ ತುಂಬ ಹೃದಯದ ಧನ್ಯವಾದಗಳು.
उम्र में क्या रौनक दुनिया देखूं, अब तो बस एक ही धुन है कि मदीना देखूं, अब तो बस एक ही धुन है कि मदीना देखूं, अब तो बस एक ही धुन। आखिरी उम्र में क्या रौनक दुनिया देखूं, अब तो बस एक ही धुन है कि मदीना देखूं, अब तो बस एक ही धुन है।
ಮುಂದೆ ಮುಂದೆ ಸಾಗಿ ಬರುವಾಗ ಆಶೀರ್ವದಿಸಿರಿ, ಅನುಮೋದಿಸಿರಿ. ಈ ಶುಭ ವೇಳೆಯ ಶುಭ ಗಳಿಗೆಯ ಶುಭ ಶುಭಾಶಯಗಳು, ಸದಾ ಸದಾಶಯಗಳು ಈ ನಾಡಿನ ಸರ್ವಧರ್ಮ ಬಾಂಧವರಿಗೆಲ್ಲ.
चमकाओ, ऊंचे में ऊंचा नबी का झंडा, आला से आला नबी का झंडा, अज़मत वाला नबी का झंडा, हर घर में लहराओ। पुकारो या रसूल अल्लाह, या हबीब अल्लाह, पुकारो या रसूल अल्लाह, या हबीब अल्लाह।
പടവാളിന്റെ പടക്കളങ്ങളിൽ പടപ്പാട്ട് പാടി തക്ബീരിന്റെ തഹ്ലീലിന്റെ മന്ത്രധ്വനികൾ വാനിലുയർത്തി ഉഹുദിന്റെ രണരംഗത്തിൽ തന്റെ മുമ്പല്ലി ദീനിന് വേണ്ടി സമർപ്പിച്ച പ്രതികാരത്തിന്റെ പട തീർക്കാതെ ഉറുമ്പിനെ പോലും വേദനിക്കാൻ തയ്യാറാവാത്ത മദീനയുടെ മണൽത്തരികൾക്കിടയിൽ നിദ്ര പുലകുന്ന പുണ്യപ്രവാചക പ്രഭുവിന്റെ ജന്മദിനത്തോട് അനുബന്ധിച്ച് മീലാദ് റാലി ഈ പാതയെ ധന്യമാക്കിക്കൊണ്ട് കടന്നു വരികയാണ്. മാനവകുലത്തിന് ശാന്തിയുടെയും സമാധാനത്തിന്റെയും സ്നേഹത്തിന്റെയും സൗഹാർദ്ദത്തിന്റെയും സഹനത്തിന്റെയും സഹവർത്തിത്വത്തിന്റെയും സന്മാർഗത്തിന്റെ സത്യദീൻ ലോകത്തിന്റെ മുമ്പിൽ വിളംബരം ചെയ്ത വിശ്വവിമോചകൻ മുത്തു മുഹമ്മദ് മുസ്തഫ സല്ലല്ലാഹു അലൈഹി വസല്ലമ തങ്ങളുടെ ജന്മമാസത്തോട് അനുബന്ധിച്ച് നൂറുൽ ഹുദാ ജുമാ മസ്ജിദ് പണ്ടന്തടുക്കാം, ഇതിന്റെ കീഴിൽ പ്രവർത്തിക്കുന്ന മുനവ്വറുൽ ഇസ്ലാം മദ്രസ പണ്ടന്തടുക്കാം, മുനവ്വറുൽ ഇസ്ലാം മദ്രസ പേരിഞ്ചെ, മുനവ്വറുൽ ഇസ്ലാം മദ്രസ ശാന്തിനഗര ഇതിന്റെ ആഭിമുഖ്യത്തിൽ വമ്പിച്ച മീലാദ് റാലി ഈ രാജപാതയെ ധന്യമാക്കിക്കൊണ്ട് കടന്നു വരുമ്പോൾ ആശീർവദിക്കുക, അനുമോദിക്കുക.
മണി ത്വാഹ നബിയുല്ലാഹ് കരുണാമഹിയേ സ്വല്ലല്ലാഹ് ഖൈറുൽ വറാ ഫളലുല്ലാഹ് ഖാതിമുൻ നബി നൂറുല്ലാഹ്. കൺമണി ത്വാഹ നബിയുല്ലാഹ് കരുണാമഹിയേ സ്വല്ലല്ലാഹ് ഖൈറുൽ വറാ ഫളലുല്ലാഹ് ഖാതിമുൻ നബി നൂറുല്ലാഹ്. ഹസ്ബി റബ്ബി ജല്ലല്ലാഹ് മാ ഫീ ഖൽബി ഗൈറുല്ലാഹ് നൂർ മുഹമ്മദ് സല്ലല്ലാഹ് ലാ ഇലാഹ ഇല്ലല്ലാഹ്. ഹസ്ബി റബ്ബി ജല്ലല്ലാഹ് മാ ഫീ ഖൽബി ഗൈറുല്ലാഹ് നൂർ മുഹമ്മദ് സല്ലല്ലാഹ്.
പുണ്യറബീഹി മറ്റൊരിക്കൽ കൂടി സമാഗതമാകുമ്പോൾ വിശ്വാസി മസ്തിഷ്കങ്ങളിൽ പ്രവാചക പ്രണയ പ്രകീർത്തനം പ്രകമ്പനമാകുമ്പോൾ ജീവിതം ദർശനമാക്കിയ ദർശനം, ആദർശമാക്കിയ ആദർശം, അഭിമാനമാക്കിയ അഭിമാനം, ആവേശമാക്കിയ അന്ത്യപ്രവാചകന്റെ ജന്മമാസത്തിനോട് അനുബന്ധിച്ച് വമ്പിച്ച മീലാദ് റാലി ഈ പാതയെ ധന്യമാക്കിക്കൊണ്ട് കടന്നു വരികയാണ്. ആശീർവദിക്കുക, അനുമോദിക്കുക.
മക്കാ മണ്ണിട് പ്രഭയാത് ഉദിത്തിന പൗർണമിതാലങ്കാര ബാനದ ಬೊಲ್ಲಿನ ಕೊಯ್ಪಾದು ಜೋಡಾಂಡಳ ಪೊಕ್ಕಡೆ ನಿಜ ತೂಲ. ಮಕ್ಕಾ ಮಣ್ಣಡು ಪ್ರಭಯಾದು ಉದಿತಿನ ಪೌರ್ಣಮಿದಾಲಂಕಾರ ಬನದ ಬೊಲ್ಲಿನ ಕೊಯ್ಪಾದು ಜೋಡಾಂಡಳ ಪೊಕ್ಕಡೆ ನಿಜ ತೂಲ. ಅಂಧಕಾರಡು ದಿಂಜಿನ ಲೋಕಡು ದಿವ್ಯ ಜ್ಯೋತಿದ ಸಿಂಗಾರ ಸತ್ಯಹಾದಿನ ಧರ್ಮ ಸಾದಿನ ತೋಜಾಂದಿನ ನಬಿ ಸಿಂಧೂರ. ಅಂಧಕಾರಡು ದಿಂಜಿನ ಲೋಕಡು ದಿವ್ಯ ಜ್ಯೋತಿದ ಸಿಂಗಾರ ಸತ್ಯಹಾದಿನ ಧರ್ಮ ಸಾದಿನ ತೋಜಾಂದಿನ ನಬಿ ಸಿಂಧೂರ. ಮಕ್ಕಾ ಮನ್ನಡು ಪ್ರಭಯಾದ ಉದಿತಿನ ಪೌರ್ಣಮಿದಾಲಂಕಾರ ಬನದ ಬೊಲ್ಲಿನ ಕೊಯ್ಪಾದ ಜೋಡಾಂಡಲ ಪೊಕ್ಕಡೆ ನಿಜ ತೂಲ.
1400 ವರ್ಷಗು ದುಂಬು ಅರಬ್ ಲೋಕಡು ಸತ್ಯ, ನೀತಿ, ಧರ್ಮ ಪೂರ್ತಿ ಹಾಳಾದ ಕಳಿ ಗಂಗಸ್ರ ಪರ್ದ ಸಾದಿಡು ಬೂರೊಂದು ಅನ್ಯಾಯ ಮಲ್ತೊಂದಿತ್ತಿನ ಕಾಲ. ಪಾಪದಾಯನ ಮಲ್ಲಕಲು ಗುಲಾಮೆ ಮಲ್ತದ ಬೆನ್ಪಾದ ಮಜುರಿ ಕೊರಾಂದೆ ಪಾಪದಾಯ ಬೆಂದಿನ ಫಲನು ತಿನ್ನೊಂದು ಮಲ್ಲಾದಿಗಡು ಬದುಕೊಂದಿತ್ತಿನ ಸಂದರ್ಭ. ಎಲ್ಯ ವಿಷಯನ ಮಲ್ಲ ಮಲ್ತದ ಗಲಾಟೆ ಲಕ್ಕಾದ ಸಾವಿರಗಟ್ಟಲೆ ಜನಕುಲ್ನು ಕೆರೊಂದಿತ್ತಿನ ಸನ್ನಿವೇಶ. ಪೊಣ್ಣುಗು ಬಿಲೆ ಕೊರಾಂದೆ ಭೋಗದ ವಸ್ತುವಾದ ತೂವೊಂದಿತ್ತಿನ ನಿಮಿಷ. ಅಪ್ಪೆ ಅಮ್ಮೆ ತೀರ್ದು ಪೋಯಿನ ಅನಾಥ ಜೋಕ್ಲೆಗೆ ಹಿಂಸೆ ಕೊರ್ದು ಚಾಕಿರಿ ಮಲ್ಪಾದ ಅಕ್ಲೆನ ಸೊತ್ತುನು ದೋಚೊಂದಿತ್ತಿನ ಸಂದರ್ಭಡು ಅರಬ್ ದೇಶದ ಮಕ್ಕಾ ಪನ್ಪಿನ ನಗರಡು ಮುಹಮ್ಮದ್ ಗುರುಕುಲು ಪುಟ್ಟುದು ಬತ್ತಿರು.
يا نبي سلام عليك، يا رسول سلام عليك، يا حبيب سلام عليك، صلوات الله عليك.
ಆನಿದ ಕಾಲದ ಜನಕುಲ್ನ ಅವಸ್ಥೆ ತೂದು ಮುಹಮ್ಮದ್ ಗುರುಕುಲು ಬೇಜಾರು ಮಲ್ತೆರು. ಊರುದಕುಲು ಕುಟುಂಬದಕುಲು ಪೂರ ಮೃಗತೆಲೆಕ ಬದುಕೊಂದಿಪ್ಪಿನಗ ಆರು ಒಂಜೇ ಒಂಜಿ ಅನ್ಯಾಯ ಮನ್ಪಾಂದೆ ವಾ ಒಂಜಿ ದುರಭ್ಯಾಸಗಳ ಪೂರಂದೆ ಪರಿಶುದ್ಧವಾದ ಬದುಕೊಂದು ಬತ್ತಿರು. ಆರೆನ ಸತ್ಯ, ಎಡ್ಡೆಪ್ಪು, ಪರೋಪಕಾರ, ಪ್ರೀತಿ, ಜನಸೇವೆ ತೂದು ಜನಕುಲು ಆರೆನ ಪ್ರೀತಿ ಮಲ್ತೆರು. ನಂಬಿಕಸ್ತೆ, ಸತ್ಯದಾಯೆ ಪಂಡದು ಬಿರುದು ಕೊರಿಯರು. ಜನಕುಲ್ನ ಒಲ್ಮೆ ಸೊಲ್ಮೆಡ ಜನಪ್ರಿಯ ವ್ಯಕ್ತಿಯಾದ ಪುದರಾಯಿನ ಆರೆನ ಪಾತ್ರೆಗೆ ಬಿಲೆ ಬತ್ತುಂಡು. 40 ವರ್ಷ ಪ್ರಾಯಡು ಆರು ಮಕ್ಕಾದ ಹಿರಾ ಪನ್ಪಿನ ಪರ್ವತದ ಒಂಜಿ ಗುಹೆದುಲೈ ಧ್ಯಾನ ಮಂತೊಂದಿಪ್ಪಿನಗ ದಿವ್ಯ ಜ್ಞಾನೋದಯ ಆದ ಆರು ಪ್ರವಾದಿ ಆಯರು. ಐಡ್ದು ಬುಕ್ಕ ಆರು ತನ್ನ ಜೀವನನ ಧರ್ಮ ಬೋಧನೆಗೆ ಮುಡಿಪಾದ ದೀಯರು.
सरकार जानती है, सरकार जानती है, सरकार जानती है, सरकार जानती है।
ಅಮಲು ಪದಾರ್ಥ ಸೇವನೆ ಬುಡುಡು, ಬುಕೊರಿನ ಸೊತ್ತುನು ಅಪಹರಣ ಮಲ್ಪಡೆ, ಕಂಡುನವು ಮಹಾ ತಪ್ಪು. ಹಿರಿಯಕ್ಲೆಗೆ ಗೌರವ ಕೊರಡು, ಕಿರಿಯಕ್ಲೆಗೆ ಪ್ರೀತಿ ಕೊರಡು. ಸರ್ರ ಕಪ್ಪು ಪಂಡದ ಸರ್ರ ಬೊಲ್ದುದಯ ಇನ್ಸಲ್ಟ್ ಮಲ್ಪನವು ಮಲ್ಲ ಅನ್ಯಾಯ ಪನ್ಪಿ ನಿರಂತರ ಬೋಧನೆ ಕೊರಿಯರು. ಬೇಲೆದಾಯನ ಸರ್ರದ ಬೆಗರು ನುಂಗುನೆ ದುಂಬೆ ಮಜುರಿ ಕೊರಡು, ಅನಾಥ ಜೋಕ್ಲೆನ ಸೊತ್ತು ಮುಟ್ಯರೆ ಬಲ್ಲಿಂದು ಪಂಡೆರು. ದುಡ್ಡುದಕಲು ಪಾಪದಕ್ಲೆನ ನೆತ್ತೆರು ಪರ್ಪಿನ ಬಡ್ಡಿ ವ್ಯವಹಾರನ ರದ್ದು ಮಂತೆರು. ಪಾಪದಾಯಗ ಸಾಲ ಕೊರಡು, ಆಯಗ ಸಂದಾಯರೆ ಅವಕಾಶ ಕೊರಡು, ಬಡ್ಡಿ ದೆಪ್ಪೆರೆ ಬಲ್ಲಿಂದು ಪಂಡೆರು. ಏತೆ ವಿರೋಧ ಇತ್ತಿನಲ ಆರೆಗ ಜನ ಬೆಂಬಲ ತಿಕ್ಕಂಡು ಇಡೀ ಅರಬ್ ಜಗತ್ತದ ಅವಿರೋಧ ನಾಯಕರಾಯರು.
जहां कोई नहीं, या सय्यिदी या हबीबी सलामुन अलैक, या सय्यिदी या हबीबी सलामुन अलैक, या सय्यिदी या हबीबी सलामुन।
1400 ವರ್ಷ ದುಂಬು ಅರಬ್ ಲೋಕಡು ಸತ್ಯ, ನೀತಿ, ಧರ್ಮ ಪೂರ್ತಿ ಹಾಳಾದ ಕಳಿ ಗಂಗಸರ ಪರ್ದ ಸಾದಿಡು ಬೂರೊಂದು ಅನ್ಯಾಯ ಮಲ್ತೊಂದಿತ್ತಿನ ಕಾಲ. ಪಾಪದಾಯನ ಮಲ್ಲಕಲು ಗುಲಾಮೆ ಮಲ್ತದ ಬೆನ್ಪಾದ ಮಜುರಿ ಕೊರಾಂದೆ ಪಾಪದಾಯ ಬೆಂದಿನ ಫಲನು ತಿನ್ನೊಂದು ಮಲ್ಲಾದಿಗಡು ಬದುಕೊಂದಿತ್ತಿನ ಸಂದರ್ಭ. ಎಲ್ಯ ವಿಷಯನ ಮಲ್ಲ ಮಲ್ತದ ಗಲಾಟೆ ಲಕ್ಕಾದ ಸಾವಿರ ಗಟ್ಟಲೆ ಜನಕುಲ್ನು ಕೆರೊಂದಿತ್ತಿನ ಸನ್ನಿವೇಶ. ಪೊಣ್ಣುಗು ಬಿಲೆ ಕೊರಾಂದೆ ಭೋಗದ ವಸ್ತುವಾದ ತೂವೊಂದಿತ್ತಿನ ನಿಮಿಷ. ಅಪ್ಪೆ ಅಮ್ಮೆ ತೀರ್ದು ಪೋಯಿನ ಅನಾಥ ಜೋಕ್ಲೆಗೆ ಹಿಂಸೆ ಕೊರ್ದು ಚಾಕಿರಿ ಮಲ್ಪಾದ ಅಕ್ಲೆನ ಸೊತ್ತುನು ದೋಚೊಂದಿತ್ತಿನ ಸಂದರ್ಭಡು ಅರಬ್ ದೇಶದ ಮಕ್ಕಾ ಪನ್ಪಿನ ನಗರಡು ಮುಹಮ್ಮದ್ ಗುರುಕುಲು ಪುಟ್ಟುದು ಬತ್ತಿರು.
يا نبي سلام عليك، يا رسول سلام عليك، يا حبيب سلام عليك، صلوات الله عليك.
ಆನಿದ ಕಾಲದ ಜನಕುಲ್ನ ಅವಸ್ಥೆ ತೂದು ಮುಹಮ್ಮದ್ ಗುರುಕುಲು ಬೇಜಾರು ಮಲ್ತೆರು. ಊರುದಕುಲು ಕುಟುಂಬದಕುಲು ಪೂರ ಮೃಗತೆಲೆಕ ಬದುಕೊಂದಿಪ್ಪಿನಗ ಆರು ಒಂಜೇ ಒಂಜಿ ಅನ್ಯಾಯ ಮನ್ಪಾಂದೆ ವಾ ಒಂಜಿ ದುರಭ್ಯಾಸಗಳ ಪೂರಂದೆ ಪರಿಶುದ್ಧವಾದ ಬದುಕೊಂದು ಬತ್ತಿರು. ಆರೆನ ಸತ್ಯ, ಎಡ್ಡೆಪ್ಪು, ಪರೋಪಕಾರ, ಪ್ರೀತಿ, ಜನಸೇವೆ ತೂದು ಜನಕುಲು ಆರೆನ ಪ್ರೀತಿ ಮಲ್ತೆರು. ನಂಬಿಕಸ್ತೆ ಸತ್ಯದಾಯೆ ಪಂಡದ ಬಿರುದು ಕೊರಿಯರು. ಜನಕುಲ್ನ ಒಲ್ಮೆ ಸೊಲ್ಮೆಡ ಜನಪ್ರಿಯ ವ್ಯಕ್ತಿಯಾದ ಪುದರಾಯಿನ ಆರೆನ ಪಾತ್ರೆಗೆ ಬಿಲೆ ಬತ್ತುಂಡು. 40 ವರ್ಷ ಪ್ರಾಯಡು ಆರು ಮಕ್ಕಾದ ಹಿರಾ ಪನ್ಪಿನ ಪರ್ವತದ ಒಂಜಿ ಗುಹೆದುಲೈ ಧ್ಯಾನ ಮಂತೊಂದಿಪ್ಪಿನಗ ದಿವ್ಯ ಜ್ಞಾನೋದಯ ಆದ ಆರು ಪ್ರವಾದಿ ಆಯರು. ಐಡ್ದು ಬುಕ್ಕ ಆರು ತನ್ನ ಜೀವನನ ಧರ್ಮ ಬೋಧನೆಗೆ ಮುಡಿಪಾದ ದೀಯರು.
सरकार जानती है, सरकार जानती है, सरकार जानती है, सरकार जानती है।
ಅಮಲು ಪದಾರ್ಥ ಸೇವನೆ ಬುಡುಡು, ಬುಕೊರಿನ ಸೊತ್ತುನು ಅಪಹರಣ ಮಲ್ಪಡೆ, ಕಂಡುನವು ಮಹಾ ತಪ್ಪು. ಹಿರಿಯಕ್ಲೆಗೆ ಗೌರವ ಕೊರಡು, ಕಿರಿಯಕ್ಲೆಗೆ ಪ್ರೀತಿ ಕೊರಡು. ಸರ್ರ ಕಪ್ಪು ಪಂಡದ ಸರ್ರ ಬೊಲ್ದುದಯೆ ಇನ್ಸಲ್ಟ್ ಮಲ್ಪನವು ಮಲ್ಲ ಅನ್ಯಾಯ ಪನ್ಪಿ ನಿರಂತರ ಬೋಧನೆ ಕೊರಿಯರು. ಬೇಲೆದಾಯನ ಸರ್ರದ ಬೆಗರು ನುಂಗುನೆ ದುಂಬೆ ಮಜುರಿ ಕೊರಡು, ಅನಾಥ ಜೋಕ್ಲೆನ ಸೊತ್ತು ಮುಟ್ಯರೆ ಬಲ್ಲಿಂದು ಪಂಡೆರು. ದುಡ್ಡುದಕ್ಲು ಪಾಪದಕ್ಲೆನ ನೆತ್ತೆರು ಪರ್ಪಿನ ಬಡ್ಡಿ ವ್ಯವಹಾರನ ರದ್ದು ಮಂತೆರು. ಪಾಪದಾಯಗ ಸಾಲ ಕೊರಡು, ಆಯಗ ಸಂದಾಯರ ಅವಕಾಶ ಕೊರಡು, ಬಡ್ಡಿ ದೆಪ್ಪೆರೆ ಬಲ್ಲಿಂದು ಪಂಡೆರು. ಏತೆ ವಿರೋಧ ಇತ್ತಿನಲ ಆರೆಗ ಜನ ಬೆಂಬಲ ತಿಕ್ಕಂಡು ಇಡೀ ಅರಬ್ ಜಗತ್ತದ ಅವಿರೋಧ ನಾಯಕರಾಯರು.
जहाँ कोई नहीं, या सय्यिदी या हबीबी सलामुन अलैक, या सय्यिदी या हबीबी सलामुन अलैक, या सय्यिदी या हबीबी सलामुन।
ಮುಹಮ್ಮದ್ ಗುರುಕುಲು ಸೊಂತಗ ಬೋಡಾದ ದಾಲಾ ಮಂತಿಜೆರು. ಆರು ಅರಬ್ ದೇಶದ ದೊರೆಯಾದಿತ್ತಿನಗ ಆರ್ನ ಇಲ್ಲಿ ಸೋಗೆದ ಗುಡಿಸಲಾದಿತ್ತಿಂಡು. ಆರು ಲಾಸ್ಟ್ ಮುಟ್ಟ ಜೈದಿನಿ ಓಲೆದ ಪಜೆಟ್ ಒಂಜಿ ಹಾಸಿಗೆ ಕೊರ್ಪಾ ಪಣ್ಣಗ ಬೋಡ್ಚಿಂದು ಪಂಡೆರು. ಲಾಸ್ಟ್ ಮುಟ್ಟ ಈ ಲೋಕದ ಒಂಜೇ ಒಂಜೆ ಅನುಕೂಲನ ಪಡೆಯಂದೆ ಬಡವರಾದೆ ಬದುಕಿಯರು.
सहारा ले लिया है दर तुम्हारा, खल्क के वारिस खुदारा लो सलाम अब तो।
ಆರನ ಪ್ರಯತ್ನಡು ಇಡೀ ಅರಬ್ ಲೋಕನೇ ಬದಲಾಂಡು. ಪೊಣ್ಣುಗು ಮಾನಾದಿಗೆ ಬತ್ತುಂಡು. ಕಂಡನಿ ತೀರ್ನ ಪೊಣ್ಣು ಅಪಶಕುನದ ಚಿಹ್ನೆಯಾದ ಸೈನೆಟ್ಟ ಒಂಟಿಯಾದ ಬದುಕುಡಾವು ನಿತ್ತಿನ ಆ ಕಾಲಡು ಮುಹಮ್ಮದ್ ಗುರುಕುಲು ಕಂಡನಿ ತೀರ್ನ ಒಂಜಿ ವಿಧವೆನ ಮದಿಮೆಯಾದ ವಿಧವೆಗೆ ಮರ್ಯಾದೆ ಕೊರ್ದು ಕ್ರಾಂತಿ ಮಲ್ತೆರು. ಪೊಣ್ಣುಗು ಸೊತ್ತುಡು ಹಕ್ಕು ಸ್ಥಾಪನೆ ಮಲ್ತೆರು. ಇಂಚ ಬಜಿ 23 ವರ್ಷಡು ಅದ್ಭುತ ಪರಿವರ್ತನೆ ಮಲ್ತದು ಅಜಿಪತ್ತ ಮೂಜಿ ವರ್ಷಡು ಆರು ದೇವರೆ ಕೈತಾಡೆ ಪೋಯರು. ಆ ಪೊರ್ತುಗು ಲಕ್ಷಾಂತರ ಶಿಷ್ಯರನ್ನ ಸೃಷ್ಟಿ ಮಲ್ತಿದಿತ್ತೆರು. ಬೊಕ್ಕ ಆರನ ಶಿಷ್ಯರು ಆರನ ಆದರ್ಶలను ಇಡೀ ಲೋಕಗು ಎತ್ತಾಯರು. ಆ ತತ್ವನುಸಾರನ ಪವಿತ್ರ ಇಸ್ಲಾಂ ಮುಹಮ್ಮದ್ ಗುರುಕುಲ್ನ ಆದರ್ಶಲು ಒಂಜಿ ವಿಭಾಗಗೂ ಮಾತ್ರ ಸೀಮಿತ ಆತ್. ಅವು ಪೂರಾ ನರಮಾನಿಗೆ ಇತ್ತಿನ ಆದರ್ಶ. ಕಾರಣ ಅವು ಮಾನವೀಯ ಹಿತದ ಆದರ್ಶಲು.
ಯಾ ಮುಸ್ತಫಾ ಯಾ ಮುಸ್ತಫಾ ಯಾ ಮುಸ್ತಫಾ.
ವಿಶ್ವದ ಕರಿಕತ್ತಲ್ನ ದೂರಮನ್ಪಿ ಬಾನದ ತೆಂಕದಿ ಬೊಳ್ಳಿ ನಕ್ಷತ್ರವಾದ ಇಡೀ ಜಗೊಟ್ಟೆ ಕೀರ್ತಿಶಾಲಿಯಾಯಿನ ಆ ಮಹಾಗುರುಕುಲ್ನ ಜನ್ಮ ತಿಂಗೊಳ್ದ ಬಗೆಟ್ ನಿಕ್ಲೆಗ್ ಪೂರ ಮನಸ್ಸು ದಿಂಜಿನ ಸೊಲ್ಮೆರಳು ಸಂದಾಯಿತ ಮಂತುಂದುಲ್ಲ.
सोने की आमद, मक्के की आमद, मदनी की आमद, प्यारे की आमद, हुजूर की आमद, अच्छे की आमद, सच्चे की आमद, करशी की आमद, हुजूर की आमद, पुरनूर की आमद, सब मिलकर बोलो पुकारो या रसूल अल्लाह या हबीब पुकारो या रसूल अल्लाह, या हबीब अल्लाह।
ಪುಣ್ಯ ರಬಿ ಮಗದೊಮ್ಮೆ ಸಮಾಗತವಾಗಿರುವಾಗ ಮುಸ್ಲಿಂ ವಿಶ್ವ ಗರಿಗೆದೆ.
बस्ती बस्ती वाती वाती बस्ती बस्ती वाती वाती बस्ती बस्ती दीवानों का नारा।
सोना आया कैसा जीवन गलियां बाजार सोना आया कैसा जीवन गलियां बाजार सोना आया।